ಜಗನ್ನೇತ್ರ, ಸಮಯ ಸೂತ್ರಧಾರಿ, ಸಮಯಾಧಿಪತಿ ಸೂರ್ಯದೇವ, ಬೆಳಕಿನ ವರ ನೀಡೋ ಮಹಾನುಭಾವ. ನೀನಿದ್ದರೆ ಜಗತ್ತು, ನಿನ್ನಿಂದಲೇ ಸಂಪತ್ತು, ನಿನ್ನ ಪ್ರಸಾದವೇ ನಮ್ಮ ಕೈತುತ್ತು. ಪ್ರತಿದಿನದ ಆರಂಭ ನಿನ್ನ ದರ್ಶನ, ಕತ್ತಲು ಕಾಳಗ ನಡೆಸುವುದು ನೀನಾದಾಗ ಮೌನ. ಮಳೆರಾಯನ ಮನೆ ದೇವರು ನೀನೇ, ಮನುಷ್ಯನೆಂಬ ಪ್ರಾಣಿಗೆ ಪ್ರಾಣದಾತ ನೀನೇ, ಪ್ರಕೃತಿ ಮಾತೆಗೆ ತಂದೆ ನೀನು, ಜನ ಬಾಂಧವರ ಬಂಧು ನೀನು, ಪ್ರಪಂಚವೆಂಬ ಬಳಗಕ್ಕೆ ಆಧಾರ ಸ್ತಂಭ ನೀನು. ನೀ ಒಲಿದರೆ ಬೆಳೆ, ನಿನ್ನಿಂದಲೇ ಭೂತಾಯಿಗೆ ಕಳೆ, ನಿನ್ನ ರೂಪವೇ ಬೆಳಕೆಂಬ ಆಭರಣ, ಸಕಲರ ಸಂಪತ್ತಿಗೆ ನೀನೇ ಕಾರಣ. ನಮಸ್ಕಾರ ಪ್ರಿಯ ಸೂರ್ಯದೇವ, ಆವಿಷ್ಕಾರಕ್ಕೆ ಕಾರಣಭೂತ. ಶಾಖವೆಂಬ ಸ್ಪರ್ಶ, ಬಿಸಿ ಎಂಬ ಭಂಡಾರ ನಿನ್ನಿಂದ ಉಚಿತ. ಕಳೆಯಿತು ಯುಗಗಳು, ಅದರಲ್ಲಿತ್ತು ಲಕ್ಷಾಂತರ ವರ್ಷಗಳು, ಕಣ್ಮರೆಯಾಗದ ಯೌವನ. ಪರಮಾತ್ಮ ನೀ ಸದಾ ನಿತ್ಯ ನೂತನ. ಮುಂಜಾನೆ ಸಂಜೆ ಮಾಡಬೇಕು ನಿನ್ನ ದರ್ಶನ, ಅದುವೇ ಜನಜೀವನಕ್ಕೆ ಆಹ್ವಾನ. ಕಷ್ಟವೆಂಬ ಕತ್ತಲು ಕಳೆಯಿತು, ಬೆಳಕೆಂಬ ಸುಖ ಬಂತು. ಸೂರ್ಯದೇವ ನೀನೇ ರಕ್ಷಕ.